ಯಾವ್ದು ಓದ್ಬೇಕು, ಎಷ್ಟು ಓದ್ಬೇಕು, ಹೇಗೆ ಓದ್ಬೇಕು, 24 ಗಂಟೆ ಎಕ್ಸಾಮ್ ಬರೋ ತನಕ ಹೆಂಗ್ ನಿರ್ವಹಣೆ ಮಾಡಬೇಕು, ಎಕ್ಸಾಮ್ ಅಲ್ಲಿ 3 ಗಂಟೆ ಹೆಂಗ್ ಬಳಸ್ಬೇಕು ಅಂತ ಹೇಳ್ಕೊಡ್ತೀನಿ. ಓಕೆ, ಅರ್ಥ ಮಾಡ್ಕೊಂಡು ಓದೋದು ಹೇಗೆ ಅಂತ ಹೇಳ್ತೀನಿ. ಸರಿ.
ಟೈಮ್ ಟೇಬಲ್ ಹಾಕೊಂಡೆ ಸರ್, ಅದ್ರ ಪ್ರಕಾರ ನಡ್ಯಾಕ. ಟೈಮ್ ಟೇಬಲ್ ಹಾಕೊಂಡೆ ಸರ್, ಅದ್ರ ಪ್ರಕಾರ ನಡ್ಯಾಕ.
ಟೈಮ್ ಟೇಬಲ್ ಹಾಕೊಳ್ತೀಯ, ಅದ್ರ ಪ್ರಕಾರ ಅಂದ್ರೆ ಮೈಂಡ್ ಡಿಸ್ಟರ್ಬೆನ್ಸ್, ನಾಳೆ ಓದೋಣ, ನಾಡ್ದು ಓದೋಣ. ಓಕೆ, ಲೇಸಿನೆಸ್ ಬರಬಾರ್ದು, ಕರೆಕ್ಟ್ ಟೈಮ್ ಟೇಬಲ್ ಪ್ರಕಾರನೇ ಮೈಂಡ್ ಹೋಗ್ಬೇಕು ಅನ್ನೋದಕ್ಕೆ ಒಂದಿಷ್ಟು ಸ್ಕಿಲ್ ಗಳನ್ನ ಹೇಳ್ಕೊಡ್ತೀನಿ. ಓಕೆ, ನಿನ್ ಮನಸ್ಸಲ್ಲಿ ಏನಿದೆ ಎಲ್ಲ ಬಗೆಹರಿಸ್ತೀನಿ. ಓದಕ್ ಕೂತುವಾಗ ಓದ.
ನಾವು ಓದಾಕ್ ಕುಂತಿರ್ತೀವ್ರಿ, ಮನಸ್ನ್ಯಾಗ ಬೇರೆ ಬೇರೆ ಯೋಚನೆ, ಅಂದ್ರ ಬೇರೆ ಸಬ್ಜೆಕ್ಟ್ ಓದ್ಬೇಕು, ಇದನ್ನ ಓದ್ಬೇಕು ಅನ್ನೋ ಒಂದು.
ಸೈನ್ಸ್ ಓದುವಾಗ ಮ್ಯಾಥ್ಸ್ ನಾನು ಓದ್ತೀನಿ, ನನ್ನ ಓದು ಅನ್ನುತ್ತೆ. ಮ್ಯಾಥ್ಸ್ ಓದುವಾಗ ಹಿಂದಿ ನಾನು ಬರ್ತೀನಿ ಅನ್ನತ್ತೆ. ಕರೆಕ್ಟ್, ಯಾರ್ಯಾರು ಹೆಂಗೆ ಓದಿಸ್ಬೇಕು ಅಂತ ಹೇಳ್ಕೊಡ್ತೀನಿ. ಪ್ರಶ್ನೆ ಏನು?
ನಾವೇ ಓದ್ಕೊಂಡು ಹೋಗಿರ್ತೀವ್ರಿ, ಎಲ್ಲ ಎಕ್ಸಾಮ್ ಬರೋ ಮುಂದೆ ನಮ್ಗೆ ನೆನಪ ಬರೋದಿಲ್ಲ.
ಓದ್ಕೊಂಡು ಹೋಗಿರ್ತೀಯ, ಎಕ್ಸಾಮ್ ಬರೆಯುವಾಗ ನೆನಪು ಬರಲ್ಲ. ಮುಂದೆ ಏನಾಗುತ್ತೆ ಹೇಳ? ಹೊರಗಡೆ ಬರ್ತಿದ್ದಕ್ಕೆ ಉತ್ತರ ಎಲ್ಲ ನೆನಪು ಬರುತ್ತೆ ಅಲ್ಲ? ಹಾ. ಇವಾಗ ಎಕ್ಸಾಮ್ ಅಲ್ಲಿ ಭಯ ಇರಬಾರ್ದು, ಭಯ ಓಡ್ಸಕ್ಕೆ ಕರ್ಸಿದ್ದಾರೆ. ಓಕೆ.
ಎಕ್ಸಾಮ್ ಐತಿ, ಯಾವ್ದು ಸಬ್ಜೆಕ್ಟ್ ಸ್ಕೋರ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದು.
ಓದಾಕ್ ಕುಂತ್ರೆ ನಿದ್ದೆ ಬರ್ತೈತಿ.
ನಿದ್ದೆ ಬರುತ್ತೆ, ಮಲ್ಗಕ್ ಹೋದ್ರೆ ನಿದ್ದೆನೇ ಬರಲ್ಲ.